ದನಕರುಗಳಿಗೆ ರಾಗಿ, ಭತ್ತ, ಸಪ್ಪೆ ಮೇವು ವಿತರಣೆ ಮಾಡಬೇಕು. ಗೋಶಾಲೆ ಪ್ರಾರಂಭೋತ್ಸವದಲ್ಲಿ ಶಾಸಕ ಟಿ ರಘುಮೂರ್ತಿ ಸಲಹೆ. ದನ ಕರು ಹಸು ಎತ್ತುಗಳಿಗೆ ರಾಗಿ, ಭತ್ತ, ಸಪ್ಪೆ ಮೇವು ವಿತರಣೆ ಮಾಡಬೇಕು ಎಂದು ಗೋಶಾಲೆ ಪ್ರಾರಂಭೋತ್ಸವದಲ್ಲಿ ಶಾಸಕ ಟಿ ರಘುಮೂರ್ತಿ ಹೇಳಿದರು. ಚಳ್ಳಕೆರೆ ತಾಲೂಕನ್ನು ಸರ್ಕಾರ ಈಗಾಗಲೇ ಬರಗಾಲವೆಂದು ಘೋಷಣೆ ಮಾಡಿದೆ. ಜಿಲ್ಲೆಯಲ್ಲಿ ಮಳೆಯಿಲ್ಲದೆ ಬರಗಾಲದ ಛಾಯೆ ಮೂಡಿದೆ. ಎತ್ತುಗಳಿಗೆ ಎಲ್ಲಿಯೂ ಸಹ ಮೇವು ಸಿಗದೆ ರೈತರು ಕಂಗಾಲಾಗಿದ್ದಾರೆ. ಮೇವಿಗಾಗಿ ಅಲೆದಾಡುವ ಪರಿಸ್ಥಿತಿ ಒದಗಿ ಬಂದಿದೆ. ಈ ಗೋಶಾಲೆಯನ್ನು ರೈತರು ಹಾಗೂ ಸಾರ್ವಜನಿಕರು ಉಪಯೋಗ ಪಡೆದುಕೊಂಡು ತಮ್ಮ ದನ ಕರುಗಳನ್ನು ಮಳೆಗಾಲ ಬರುವ ತನಕ ಈ ಗೋಶಾಲೆಯಲ್ಲಿ ತಮ್ಮ ಎತ್ತುಗಳನ್ನು ತಂದು ಕಟ್ಟಿ ಮೇವು ಪಡೆದುಕೊಳ್ಳಬೇಕು ಎಂದು ಹೇಳಿದರು. ಬೆಳಗಾವಿ ಅಧಿವೇಶನದಲ್ಲಿ ಚರ್ಚೆ ನಡೆದಿದ್ದು, ಕರ್ನಾಟಕದ ಯಾವುದೇ ತಾಲೂಕುಗಳಲ್ಲಿ ಇದುವರೆಗೂ ಗೋಶಾಲೆ ಪ್ರಾರಂಭವಾಗಿಲ್ಲ. ಚಳ್ಳಕೆರೆ, ಚಿತ್ರದುರ್ಗ, ಮೊಳಕಾಲ್ಮೂರು ಅತಿ ಹೆಚ್ಚಾಗಿ ದೇವರ ಎತ್ತುಗಳು ಇರುವುದರಿಂದ ಸರ್ಕಾರ ಸುಮಾರು ಇಪ್ಪತ್ತು ಲಕ್ಷ ಅನುದಾನವನ್ನು ಬಿಡುಗಡೆ ಮಾಡಿದೆ ಎಂದು ಹೇಳಿದರು. ಸುಮಾರು ಮೂರರಿಂದ ನಾಲ್ಕು ತಿಂಗಳು ಮೇವು ಒದಗಿಸಬೇಕು ಎಂದು ಅಧಿಕಾರಿಗಳಿಗೆ ಹೇಳಿದರು. ಈ ಸಮಾರಂಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಶಶಿಧರ್ ಅವರು ಮಾತನಾಡಿದರು. ತಹಶೀಲ್ದಾರ್ ರೆಹಮಾನ್ ಪಾಷಾ ಹಾಗೂ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆ ಶಿವಮ್ಮ ರಾಜಪ್ಪ ಹಾಗೂ ಪಶುಸಂಗೋಪನೆ ಇಲಾಖೆಯ ಅಧಿಕಾರಿ ಡಾಕ್ಟರ್ ರೇವಣ್ಣ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಇನಾಹಿತ್ ಪಾಷಾ, ಗ್ರಾಮ ಪಂಚಾಯಿತಿಯ ಸದಸ್ಯರಾದ ರಾಜಣ್ಣ, ನಗರಸಭಾ ಸಮಿತಿ ಅಧ್ಯಕ್ಷರಾದ ರಾಘವೇಂದ್ರ ಕೆ, ವೀರಭದ್ರಯ್ಯ, ಶ್ರೀನಿವಾಸ್, ಇನ್ನು ಅನೇಕ ಗ್ರಾಮ ಪಂಚಾಯಿತಿಯ ಮುಖಂಡರುಗಳು, ಅಧಿಕಾರಿ ವರ್ಗದವರು ಉಪಸ್ಥಿತರಿದ್ದರು. ವರದಿ ಡಿ ಈಶ್ವರಪ್ಪ, ಚಳ್ಳಕೆರೆ.
ಬಹುಶಃ ನಮ್ಮ ಜನಗಳ ಬೇಡಿಕೆ ನಾವು ಅರಿತು ಬೇಡಿಕೆ ಅನ್ನೋದಕ್ಕಿಂತ ಈ ಒಂದು ಅಭಾವ ಉಂಟಾಗುತ್ತೆ. ಯಾಕಂದರೆ ಈ ವರ್ಷ ಪ್ರತಿ ಒಟ್ಟಾರೆಯಾಗಿ ಮಳೆನೇ ಇಲ್ಲ. ಹಾಗಾಗಿ ನಾವು ಮೊದಲನೇದಾಗಿ ಈಗಾಗಲೇ ಮೂರು ತಿಂಗಳಿಂದ ನಾವು ಇದನ್ನೆಲ್ಲ ವಿಧಾನಸಭೆಯಲ್ಲಿ ಬೆಂಗಳೂರಲ್ಲಿ ನಡೆದಂಥ ಒಂದು ಅಧಿವೇಶನದಲ್ಲಿ, ಬೆಳಗಾವಿ ಅಧಿವೇಶನದಲ್ಲಿ ಅದನ್ನೆಲ್ಲ ಮಾಡಿ ಮುಖ್ಯಮಂತ್ರಿಗಳು ಅದನ್ನು ಅದೇನು ಬರೀ ಏಕೆಂದರೆ ಇದು ವ್ಯವಸ್ಥೆ ಏನಿದೆಯಲ್ಲ ಭಾಳಷ್ಟು ಅತ್ಯಂತ ಅವಶ್ಯಕವಾದಂಥ ಒಂದು ಸಂದರ್ಭ. ಯಾಕಂದರೆ ಈಗಾಗಲೇ ನೋಡ್ತಾ ಇದ್ದೀವಿ ನೋಡಿ, ಇಲ್ಲೆಲ್ಲೆಲ್ಲಿ ಎಲ್ಲ ಸುಮ್ಮನೆ ಹುಡ್ಕೊಂಡು ಹೋಗ್ತಾ ಇದ್ದಾವೆ ದನಗಳು, ಆ ದೇವರ ಹೆಸರುಗಳಂತೇಳಿ. ಇದಕ್ಕೆ ತಕ್ಕಂತೆ ಮೊದಲನೇದಾಗಿ ಬೆಂಗಳೂರು ಅಧಿವೇಶನದಲ್ಲಿ ಒಟ್ಟಾರೆಯಾಗಿ ನಮ್ಮ ಮೂರು ತಾಲೂಕು ಸಂಬಂಧಪಟ್ಟಂಗೆ ನಮ್ಮ ಜಿಲ್ಲೆನಲ್ಲಿ ಮೊಳಕಾಲ್ಮೂರು, ಚಳ್ಳಕೆರೆ ಮತ್ತು ಚಿತ್ರದುರ್ಗದಲ್ಲಿ ದೇವರ ಹಸುಗಳಿದ್ದಾವೆ. ಸುಮಾರು ಸಾವಿರದ ಎಂಟುನೂರ ತೊಂಬತ್ತೊಂದು ಹಸುಗಳಿದ್ದಾವೆ. ಅದಕ್ಕೆ ಸಂಬಂಧಿಸಿದಂತೆ ನಾವು ಈಗಾಗಲೇ ಕಳೆದ ಅಧಿವೇಶನದಲ್ಲಿ ಕೇಳಿದಾಗ ಇಪ್ಪತ್ತೆರಡು ಲಕ್ಷ ಬೇಕಾಗಿತ್ತು ಅದಕ್ಕೆ. ತಿರ್ಗಾ ಬೆಳಗಾಮಲ್ಲಿ ಒತ್ತಾಯ ಮಾಡಿದ್ವಿ, ಅದಕ್ಕೆ ಸಂಬಂಧಪಟ್ಟೆ ನಮ್ಮ ಜಿಲ್ಲೆಗೆ ಹತ್ತು ಲಕ್ಷ ಬಂದಿದೆ. ಅದರಲ್ಲಿ ಚಳ್ಳಕೆರೆಗೆ ಐದು ಲಕ್ಷನ, ಆಮೇಲೆ ಅಲ್ಲಿ ತುರ್ನೂರು ಹೋಬಳಿನಲ್ಲಿರ್ತಕ್ಕಂಥ ಚಿತ್ರದುರ್ಗ ತಾಲೂಕಲ್ಲಿ ಇರ್ತಕ್ಕಂಥ ಹಸುಗಳಿದ್ದಾವೆ ಮತ್ತು ಮೊಣಕಾಲ್ಮೂರಿನಲ್ಲಿದ್ದಾವೆ. ಒಟ್ಟಾರೆಯಾಗಿ ಹತ್ತು ಲಕ್ಷ ಬಂದಿತ್ತು. ಆದರೆ ಹತ್ತು ಲಕ್ಷ ಮುಗಿದ ಮೇಲೆ ಮತ್ತೆ ಅವಕ್ಕೆ ಮೇವಿಲ್ದಂಗೆ ಆಗುತ್ತೆ. ಅದಕ್ಕೆ ಇನ್ನು ಮೇಲೆ ಗೋಶಾಲೆ ಏನು ಆರಂಭ ಮಾಡಿದ್ದೀವಿ, ಇಲ್ಲೇನೆ ಅವರು ಮೇಯ್ಸಂಥ ಕೆಲಸ ಆಗ್ತದೆ. ಒಟ್ಟಾರೆಯಾಗಿ ಇದರ ಒಂದು ಸದುಪಯೋಗ ನಮ್ಮ ಜನರು ಯಾರೆಲ್ಲ ಅವರಿಗೆ ಕೆಲವು ಸ್ಥಿತಿವಂತರು ಇರ್ತಾರೆ ರೈತರು, ಆ ಕೆಲವರಿಗೆ ಹಾಲು ಕೊಡೋಂಥ ವ್ಯವಸ್ಥೆ ಇರ್ತದೆ, ಹಾಲು ಕೊಡೋಂಥ ಹಸುಗಳಿರ್ತವೆ, ಎಮ್ಮೆಗಳಿರ್ತವೆ. ಅದನ್ನು ಹೊರತುಪಡಿಸಿ ಬೇರೆ ಹಸುಗಳನ್ನೆಲ್ಲ ಅವರೆಲ್ಲ ಇಲ್ಲಿ ಬಂದು ಅವನ್ನ ಬಿಡ್ಬೋದು. ಇದನ್ನು ಸಾಕಂಥ ಕೆಲಸ ನಮ್ಮ ವೆಟರ್ನರಿ ಡಿಪಾರ್ಟ್ಮೆಂಟ್ನವರು, ರೆವಿನ್ಯೂದವರು ನೋಡ್ತಾರೆ. ಇದರ ಸದುಪಯೋಗ ನಮ್ಮ ಜನರು ಪಡ್ಕೊಳ್ಳಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಇದನ್ನು ಏನನ್ನು ನೆರಳು ಬಹುಶಃ ಇದು ಸಾಲದಿದು. ನಾವು ಬರೀ ಫೆಬ್ರವರಿನಲ್ಲಿ ಇದ್ದೀವಿ, ಫೆಬ್ರವರಿ ಬಿಗಿನಿಂಗಲ್ಲಿ ಇದ್ದೀವಿ. ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಮೂರು ನಾಲ್ಕು ತಿಂಗಳು ಮಳೆ ಬಂದು ಹುಲ್ಲಾಗೋವರೆಗೂ ಕೂಡ ಅವರು ವ್ಯವಸಾಯಕ್ಕೆ ಏನು ಬೇಕು, ಎತ್ತುಗಳು ಕೆಲವಕ್ಕೇನು ಕೆಲಸ ಇರಲ್ಲ, ತಂದು ಕಟ್ತಾರೆ ಅವರೆಲ್ಲ. ಅವ್ರಿಗೇನು ಬೇಕಾದಾಗ ಅವರು ಬಹುಶಃ ಸಾಕಪ್ಪ ನಮಗೆ ಬೇಡ ಅನ್ನೋ ಲೆಕ್ಕದಲ್ಲಿ ಬರ್ಬೇಕು. ಅಲ್ಲಿವರೆಗೂ ನೀವು ಇದನ್ನು ಮುಂದುವರಿಸ್ಬೇಕು. ಅದಕ್ಕೆ ಸರ್ಕಾರ ನಮಗೆಲ್ಲನೂ ನಿಮಗೆ ಹಣಕಾಸಿನ ವ್ಯವಸ್ಥೆ ಇದೆ, ಅದನ್ನೆಲ್ಲ ಮಾಡುತ್ತೆ. ಒಟ್ಟಾರೆಯಾಗಿ ನೀವು ಇದನ್ನು ಅಚ್ಚುಕಟ್ಟಾಗಿ ನಿರ್ವಹಿಸ್ಬೇಕು. ಏನೋ ಮಾಡಿದ್ರಪ್ಪ ಕಾಟಾಚಾರಕ್ಕೆ, ಅಲ್ಲಿ ಸರಿಯಾಗಿ ಮೇವಿಲ್ಲ. ಆಮೇಲೆ ಇನ್ನೊಂದು ಇದೇನು ಮಾಡಿದಿಲ್ಲ, ಭತ್ತದ ಹುಲ್ಲು ಜೊತೆಗೆ ಏನು ಯಾವ ಟೆಂಡರ್ ಆಗಿದೆ ನಿಮ್ಮ ಸೊಪ್ಪೆ ಇದೆ. ಆಮೇಲೆ ರಾಗಿ ಹುಲ್ಲು ಮಾಡಿ. ಇಲ್ಲ ಇಲ್ಲ, ನೀವು ರಾಗಿ ಹುಲ್ಲು ಮಾಡಬೇಕು. ಯಾಕಂದ್ರೆ ಇದ್ರ ಜೊತೆಗೆ ರಾಗಿ.